ಚೆನ್ನೈ ಹಾಗೆ ವಿದೇಶದಿಂದ ಬುರುಡೆ ಗ್ಯಾಂಗ್ಗೆ ಹಣ ಬಂದಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ CT Ravi ಈ ರೀತಿಯಾಗಿ ಆರೋಪ ಮಾಡ್ತಿದ್ದಾರೆ. ರಾಜಕಾರಣ ಮಾಡದಂತೆ NIA ಕೊಡಿ ಅಂತ ಕೇಳ್ತಾ ಇದ್ದೀವಿ. ರಮ್ಯಾ ವಿರುದ್ಧ ಕಮೆಂಟ್ ಮಾಡಿದ್ದಕ್ಕೆ 12 ಜನರನ್ನ ಬಂಧನ ಮಾಡಲಾಗಿದೆ. ಹೆಗಡೆ ವಿರುದ್ಧ ಆರೋಪ ಮಾಡಿದ ಎಷ್ಟು ಜನರನ್ನ ಬಂಧಿಸಿದ್ರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ ರಾಜಕಾರಣದ ವಿರುದ್ಧ ಈ ರೀತಿಯಾಗಿ ತಿರುಗಿ ಬಿದ್ದಿದ್ದೀವಿ ಅಂತ CT Ravi ಆಕ್ರೋಶ ಹೊರಹಾಕಿದ್ರು.
ಚಲನಚಿತ್ರ ನಟಿ ರಮ್ಯಾ ಅವರ ಮೇಲೆ ಅವ್ಯಾಚ್ಯ ಶಬ್ದಗಳ ಪ್ರಯೋಗ ಮಾಡಿದ್ರು ಅನ್ನೋ ಕಾರಣಕ್ಕೆ 12 ಜನ ಅರೆಸ್ಟ್ ಮಾಡಿದ್ರಿ. ಸಂತೋಷ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮತ್ತು ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿಯಾಗಿ ಯೂಟ್ಯೂಬ್ಗಳಲ್ಲಿ ಚಿತ್ರ ವಿಚಿತ್ರವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸಿ ಸ್ಟೋರಿ ಬಿಲ್ಡ್ ಮಾಡಿದವ್ರನ್ನ ಎಷ್ಟು ಜನರನ್ನ ಅರೆಸ್ಟ್ ಮಾಡಿದಿರಿ? ಎಷ್ಟು ಜನ ಜೈಲಲ್ಲಿದ್ದಾರೆ? ನೀವೇನು ಆಕ್ಷನ್ ತಗೊಂಡ್ರಿ? ನೀವು ಆಕ್ಷನ್ ತಗೊಳ್ಳದೇ ಇರೋದು ರಾಜಕಾರಣ. ಒಬ್ಬ ದೂರುದಾರನ ಹಿನ್ನೆಲೆಯನ್ನು ಪರಿಶೀಲನೆ ಮಾಡದೆ 17 18 ಕಡೆ 20 22 ಅಡಿ ಅಗದ್ರಲ್ಲ, ಅದು ರಾಜಕಾರಣ. ಅದು ರಾಜಕಾರಣ. ನಾವು ನಿಮ್ಮ ರಾಜಕಾರಣದ ವಿರುದ್ಧ ತೊಡೆ ತಟ್ಟು ನಿಂತಿದ್ದೀವಿ, ನೀವು ಮಾಡಿದ ರಾಜಕಾರಣದ ವಿರುದ್ಧ ತೊಡೆ ತಟ್ಟು ನಿಂತಿದ್ದೀವಿ. ಈಗ ಅನುಮಾನ ಇದೆಯಪ್ಪ, ಚೆನ್ನೈಯಿಂದ ದುಡ್ಡು ಬಂದಿದೆ, ವಿದೇಶದಿಂದ ದುಡ್ಡು ಬಂದಿದೆ. ಕಾಂಗ್ರೆಸ್ ಪಕ್ಷದ ಒಬ್ಬ ಸಂಸತ್ ಸದಸ್ಯ ಇದನ್ನ ಡೈರೆಕ್ಟ್ ಮಾಡಿದ್ದಾನೆ, ದೆಹಲಿ ಅವನ ಮನೇಲಿ ಕುತ್ಕೊಂಡು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಸುದ್ದಿ. ಈ ಸುದ್ದಿ ಸತ್ಯವಾಗಿದ್ರೆ ಆ ಸತ್ಯವನ್ನು ನಿಮ್ಮ SIT ಬಯಲಿಗೆಳೀತಾ, ಅವಾಗ ನಿಮ್ಮ ಕೈ ಕಟ್ಟಾಕತ್ತೆ. ನೀವು ರಾಜಕಾರಣ ಮಾಡ್ತೀರಿ, ಆದ್ರೆ ನೀವು ರಾಜಕಾರಣ ಮಾಡಬಾರ್ದು ಅಂತ NIA ಕೊಡಿ ಅಂತ ಹೇಳ್ತಾ ಇರೋದು. ನಮ್ಮ ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ ಅಂತಲ್ಲ, ನಮ್ಮ ಪೊಲೀಸರ ಮೇಲೆ ನಮ್ಗೆ ವಿಶ್ವಾಸ ಇದೆ. ನಿಮ್ಮ ಪಾರ್ಟಿ ರಾಜಕಾರಣ ಮಾಡಬಾರ್ದಲ್ಲ, ಅದಕ್ಕೆ NIA ಕೊಡಿ ಅಂತ ಹೇಳ್ತಾರೆ.
ಧರ್ಮಸ್ಥಳ ಕೇಸ್ನಲ್ಲಿ ರಾಜಕೀಯ ಷಡ್ಯಂತ್ರದ ಆರೋಪ ಕೇಳಿ ಬರ್ತಾ ಇದೆ. ಬಿಜೆಪಿ ವಿರುದ್ಧ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಕಿಡಿಕಾರಿದ್ದಾರೆ. ವಾತಾವರಣ ಕೆಡಿಸುವವರೇ ಬಿಜೆಪಿಯವರು. ಧರ್ಮಸ್ಥಳ ತನಿಖೆ ಮುಗಿಯುವುದು ಬಿಜೆಪಿ ಬೇಡ. ಸೌಜನ್ಯ ಕೇಸ್ನಲ್ಲಿ ಬಿಜೆಪಿ ಅನುಕಂಪ ಗಿಟ್ಟಿಸೋದಕ್ಕೆ ಯತ್ನ ಮಾಡ್ತಾ ಇದೆ. ಬಿಜೆಪಿ ವಿರುದ್ಧ ಈ ರೀತಿಯಾಗಿ ಮಾಜಿ ಸಿಎಂ ಮೊಯ್ಲಿ ಕೆಂಡಾಮಂಡಲರಾಗಿದ್ದಾರೆ.
ವಾತಾವರಣ ಕೆಡಿಸುವವರೇ BJPಯವರು. SIT ಅವರೇ ಹೇಳಿದ್ದಾರೆ, ಯಾರು ಕಾವಂದರು ಹೆಗ್ಡೆಯವರು SIT ಮಾಡಿದ್ದಾರೆ, ಆ ವರದಿ ಕಾಯ್ತಾ ಇದ್ದೇನೆ, ನಾನೇನು ಮಾತಾಡೋದಿಲ್ಲ ಅಂತೇಳಿ. ಅವರು ಅಂದರೆ ಅವರಿಗೆ ತಿಳುವಳಿಕೆ ಇದೆ, ಈ BJP ಅವರಿಗೆ ತಿಳುವಳಿಕೆ ಇಲ್ಲ. ಅವರು ಏನಿದ್ದಾರೆ, ಎಲ್ಲಿ ಸಹ ಒಂದು ತಳ ಒಂದು ಮನುಷ್ಯನಿಗೆ ಮುಳುಗುವಾಗ ಒಂದು ಹುಲ್ಲು ಕಡ್ಡಿ ಸಿಕ್ಕಿದ್ರು ಸಹ ಅದಕ್ಕೆ ನೇತಾಡ್ತಾರೆ. ಆ ವ್ಯವಸ್ಥೆಯಲ್ಲಿ ಈ BJP ಅವರಿದ್ದಾರೆ. ದಿನದಿಂದ ದಿನಕ್ಕೆ ಅವರು ಕೆಡಿಸ್ತಾರೆ ಇದನ್ನು. ಈಗ SIT inquiry ಮಾಡಿ ಅದು ಅಂತಿಮ ಮಾಡುವ ಸಮಯದಲ್ಲಿ ಪುನಃ NIA, CBI ಎಲ್ಲ ಹೇಳ್ತಾ ಹೋದರೆ ಅಂದರೆ ಅವರಿಗೆ ಇದು ಮುಗಿಯುವುದು ಅಗತ್ಯ ಇಲ್ಲ. ಸೌಜನ್ಯ ಪ್ರಕರಣದಲ್ಲಿ CBI inquiry ಆಗಿ ಚಾರ್ಜ್ ಶೀಟ್ ಆಗಿ ಕೇಸು ಮುಗ್ದೋಗಿದೆ. ಆ ಸೌಜನ್ಯ ಕೇಸ್ನಲ್ಲಿ ಇವರು ಸಿಂಪತಿ ಕೊಡಲಿಕ್ಕೆ ಹೋಗಿದ್ದಾರೆ. ಏನರ್ಥ? ಪುನಃ ಅದನ್ನು ಕೆದಕ್ತಾರೆ. ಅದು ಸಂಸ್ಥೆಯ ವಿರುದ್ಧ.
ಇದು Asianet news network ಪ್ರಸ್ತುತಿ.